Back to my YouTube channel. Ninna jothe Nanna Kathe ಇಂದಿನ ಸಂಚಿಕೆ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ವಿಡಿಯೋನಲ್ಲಿ ಸ್ಕಿಪ್ ಮತ್ತು ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆ ತನಕ ವಾಚ್ ಮಾಡಿ. ಸೊ ಸಂಚಿಕೆಯ ಆರಂಭದಲ್ಲಿ ಈ ಕಡೆ ಅಂಜು ಅವ್ರ ಮದುವೆ ಪ್ರಿಪ್ರೇಷನ್ ನಡೀತಾ ಇರುತ್ತೆ. ಸೊ ಹಾಗಾಗಿ ಮನೆಗೆ ನಿನ್ನೆ ಬಟ್ಟೆಯವ್ರನ್ನ ಕರೆಸಿರ್ತಾರೆ. ಇನ್ನು ಮದುವೆ ಬಟ್ಟೆನ ಚಾಯ್ಸ್ ಮಾಡೋದಕ್ಕೆ ಅಂತ ಗಂಡಿನ ಕಡೆಯವರು ಸಹ ಬಂದಿರ್ತಾರೆ. ಗಂಡು ಮತ್ತು ಗಂಡವ್ರ ಅಪ್ಪ ಅಮ್ಮನೂ ಕೂಡ ಬಂದಿರ್ತಾರೆ. ಸಹ ಕುತ್ಕೊಂಡು ಖುಷಿ ಖುಷಿಯಾಗಿ ಸೀರೆಗಳನ್ನ ನೋಡ್ತಾ ಇರ್ತಾರೆ. ಲಚ್ಚಿ ಅವರು ಹಬ್ಬ ಹಬ್ಬ ಹಬ್ಬ, ಬಟ್ಟೆ ಶೋರೂಮೇ ನಮ್ಮ ಮನೆಗೆ ಬಂದ್ಬಿಟ್ಟಿದೆ. ಗಂಡವ್ರ ತಾಯಿ ಹೇಳ್ತಾರೆ, ಅಂಜನಾ ನಿನ್ಗೆ ಯಾವ ಸೀರೆ ಬೇಕೋ ಯಾವ ಬಟ್ಟೆ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಬಾ ಅಂತ ಹೇಳಿ. ಇನ್ನು ಗಂಡವ್ರ ಅಪ್ಪ ಹೇಳ್ತಾರೆ, ನೀನ್ ಯಾವ್ದಕ್ಕೂ ಸಂಕೋಚ ಪಟ್ಕೋಬೇಡ ಅಮ್ಮ, ಯಾವ್ದು ಇಷ್ಟ ಆಗುತ್ತೋ ಅದನ್ನ ತಗೋಪುಟ್ಟಿ, ನನ್ಗಿರೋನು ಒಬ್ನೇ ಮಗ, ಸೊಸೆನ ನಮ್ ಮಗಳು ಅಂತ ನಾವು ಅನ್ಕೊಂತೀವಿ. ಇನ್ನು ದೇವಯಾನಿ ಅವರು, ನಿಮ್ಮ ಮಾತನ್ನ ಕೇಳಿ ನನಗೆ ತುಂಬಾ ಸಂತೋಷ ಆಯ್ತು, ಎಣ್ಣೆ ಎತ್ತಂತಹ ಅಪ್ಪ ಅಮ್ಮನ್ಗೆ ಅದೇ ತಾನೇ ಬೇಕಾಗಿರೋದು. ಇನ್ನು ಗಂಡವ್ರಪ್ಪ ಹೇಳ್ತಾರೆ, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಮಗಳನ್ನ ನಾವು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೊಂಡಂತಹ ಜವಾಬ್ದಾರಿ ನಮ್ದು. ಇನ್ನು ಅಜ್ಜಿಯವ್ರು ಹೇಳ್ತಾರೆ, ನಮ್ಮ ಮೊಮ್ಮಗಳು ಒಂದು ಒಳ್ಳೆ ಮನೆನ ಸೇರ್ತಿದ್ದಾಳೆ ಅನ್ನೋದೇ ನಮಗ್ ಖುಷಿ. ಸಂಗೀತ ಅವರು ಸೀರೆಗಳನ್ನೆಲ್ಲ ತೆಗೆದು ಭೂಮಿ ಪಕ್ಕದಲ್ಲೇ ಕೂರಿಸ್ಕೊಂಡು ಭೂಮಿಯವ್ರ ಹೆಗಲ ಮೇಲೆ ಹಾಕಿ ಹಾಕಿ ಚಾಯ್ಸ್ ಮಾಡ್ತಾ ಇರ್ತಾರೆ. ಇನ್ನು ಅಜಿತ್ ಅವರು ಅದನ್ನ ನೋಡಿ ಸ್ವಲ್ಪ ಎಕ್ಸೆಕ್ಟಿವ್ ಆಗಿರ್ತಾರೆ. ಇನ್ನು ಈ ಕಡೆ ದೇವಯಾನಿಯವರು ಒಂದು ಸೀರೆನ ತಗೊಂಡ್ಬಿಟ್ಟು ಅಂಜು ಅಂತ ಹೇಳ್ಬಿಟ್ಟು, ಲಚ್ಚಿ ಇಲ್ಲಿ ನೋಡು, ಇಲ್ಲಿ ಈ ಸೀರೆ ಚೆನ್ನಾಗಿ ಮ್ಯಾಚ್ ಆಗುತ್ತಾ ಇವಳಿಗೆ ಅಂತ ಹೇಳ್ತಾರೆ. ಇನ್ನು ಅಂಜು ಅವರು ಆ ಕಡೆ ಕೂತಿರುವಂತಹ ಅಜಿತ್ ಅವ್ರನ್ನೇ ತಿನ್ನೋ ತರ ನೋಡ್ತಾ ಇರ್ತಾರೆ, ಮೈ ಮೇಲೆ ಪ್ರಜ್ಞೆ ಇಲ್ದಿರೋ ಹಾಗೆ. ಅದನ್ನು ಗಮನಿಸಿದಂತಹ ಲಚ್ಚಿ ಅವರು ಅಂಜು ಅಂಜು ಅಂತ ಹೇಳಿ ಅಂಜುನ ಎಚ್ಚರಗೊಳಿಸಿ, ನೋಡು ಆ ಸೀರೆ ಹೇಗಿದೆ ಅಂತ ನೋಡು. ಲಚ್ಚಿ ಅವರು, ಹಾ ಋತಿಕ್ ಅವರೇ, ನೀವೇ ಸ್ವಲ್ಪ ನಿಮ್ಮ ಹುಡುಗಿಗೆ ಸೀರೆನ ಸೆಲೆಕ್ಟ್ ಮಾಡಿ, ಇನ್ನು ನಾನು ಸೀರೆನ ಸೆಲೆಕ್ಟ್ ಮಾಡಿ ಕೇಳಿದ್ದಕ್ಕೆ ನೋಡಿ ಮೂತಿನ ಹ್ಞೂ ಅಂತ ಹೇಳಿ ತೋರಿಸಿದ್ಲು. ದೇವಯಾನಿಯವರು, ಹೇ ಲಚ್ಚಿ ಸಾಕು ಸುಮ್ಮನೆ ಇರೋ, ಇವನು ಯಾವಾಗಲೂ ಹೀಗೆ ನಿನ್ನೆ ನಮ್ಮ ಅಂಜುನ ರೇಗಿಸ್ತಾನೆ ಇರ್ತಾನೆ. ಅಜ್ಜಿ ಅವರು ಲಚ್ಚಿನೂ ಕರೆಕ್ಟಾಗಿ ಹೇಳ್ತಾ ಇದ್ದಾನೆ, ಹುಡುಗ ಹುಡುಗಿಗೆ ಬಟ್ಟೆನ ಸೆಲೆಕ್ಟ್ ಮಾಡಿದ್ರೆ, ಹುಡುಗಿ ಹುಡುಗನಿಗೆ ಬಟ್ಟೆನ ಸೆಲೆಕ್ಟ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ಲಚ್ಚಿ ಅವರು, ಅಜ್ಜಿ ನೀನು ಹೇಳಿದ್ಮೇಲೆ ಮುಗೀತು, ನಾವೇನಿದ್ರು ಹುಡುಗನ ಕಡೆಯವರೇನೆ ಇನ್ನು ಅಂತ ಹೇಳ್ತಾರೆ. ಇನ್ನು ಅದಕ್ಕೆ ಭೂಮಿಯವರು, ಮೈದು ನಾವಂತೂ ಹುಡುಗಿ ಕಡೆ ಏನತ್ತೆ ಅಂತ ಕೇಳ್ತಿದ್ದಾಗೆ ಸಂಗೀತ ಅವರು ಕರೆಕ್ಟಾಗಿ ಹೇಳಿದೆ. ಇನ್ನು ಎಲ್ಲರೂ ಕೂಡ ಖುಷಿ ಖುಷಿಯಲ್ಲಿ ಈ ಕಡೆ ಸ್ಯಾರಿಗಳನ್ನ ಸೆಲೆಕ್ಟ್ ಮಾಡ್ತಾ ಇರ್ತಾರೆ. ಸಂಗೀತ ಅವರು ಭೂಮಿಗೆ ಒಂದು ಸೀರೆನ ಹಾಕ್ಬಿಟ್ಟು, ಇಷ್ಟ ಆಗ್ಲಿಲ್ವ ಭೂಮಿ ಅಂತ ಕೇಳ್ತಾರೆ. ಇನ್ನು ಭೂಮಿ ಅವರು ಹ್ಞೂ ಹ್ಞೂ ಅಂತ ಕತ್ನ ಅಲ್ಲಾಡಿಸ್ತಾರೆ. ಸಂಗೀತ ಅವರು, ಅಯ್ಯೋ ಅಜಿತಾ, ಹೆಂಡ್ತಿ ನಾನು ಯಾವ ಸೀರೆ ತೋರಿಸಿದ್ರು ಸೆಲೆಕ್ಟ್ ಮಾಡ್ತಾ ಇಲ್ಲ ಕಣೋ, ನೀನಾದ್ರೂ ಸ್ವಲ್ಪ ಬಂದು ಅವಳಿಗೆ ಸೆಲೆಕ್ಟ್ ಮಾಡೋ ಥರ ಹೇಳೋ. ಇನ್ನು ಅಜಿತ್ ಅವರು ನಾನಾ ಅಂತ ಕೇಳ್ತಿದ್ದಾಗೆ ಸಂಗೀತ ಅವರು, ಹ್ಞೂ ಕಣೋ ನೀನೇ ಕಣೋ, ಬಾರೋ ಬಂದು ನಿನ್ನ ಹೆಂಡ್ತಿಗೆ ಒಂದು ಒಳ್ಳೆ ಸೀರೆನ ಸೆಲೆಕ್ಟ್ ಮಾಡು ಅಂತ ಹೇಳ್ತಾರೆ. ಇನ್ನು ಭೂಮಿಗೆ, ತಗೋ ಭೂಮಿ, ನಿನ್ನ ಗಂಡನೇ ಬರ್ತಿದ್ದಾರೆ, ಒಳ್ಳೆ ಸೀರೆನ ಸೆಲೆಕ್ಟ್ ಮಾಡ್ಕೊಳ್ಳಿ ಹೇಳ್ತಿದ್ದಾಗೆ ಅಂಜು ಅವರು ಈ ಕಡೆ ಅಜಿತ್ ಮತ್ತೆ ಭೂಮಿ ಅವ್ರನ್ನ ನೋಡಿ ತುಂಬಾ ಬೇಜಾರು ಮಾಡ್ಕೋತಾರೆ. ಇನ್ನು ಈ ಕಡೆ ಅಜಿತ್ ಅವರು ಸೀರೆಗಳನ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಅವ್ರ ಕೈಗೆ ಒಂದು ಬ್ಲ್ಯಾಕ್ ಕಲರ್ ಸ್ಯಾರಿ ಸಿಗುತ್ತೆ. ಅದನ್ನ ತಕೊಂಡು ಈ ಕಡೆ ಭೂಮಿ ಅವ್ರಿಗೆ ತೋರಿಸ್ತಾರೆ. ಇನ್ನು ಭೂಮಿ ಅವರು ಅಜಿತ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾರೆ, ಅಜಿತ್ ಅವರು ಭೂಮಿನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾರೆ.
ಈ ಇದು ದೃಶ್ಯನ ಮನೆಯವರು ಎಲ್ಲರೂ ಕೂಡ ಪ್ರೀತಿಯಿಂದ ಲವ್ಲಿಯಾಗಿ ನೋಡ್ತಾ ಇರ್ತಾರೆ. ಆದರೆ ಅಂಜು, ಅಪೇಕ್ಷಾ ಇವರಿಬ್ಬರನ್ನ ಹೊರತುಪಡಿಸಿ ಮತ್ತೆ ದೇವಯಾನಿಯನ್ನು ಸಹ ಹೊರತುಪಡಿಸಿ. ಅಷ್ಟರಲ್ಲೇ ಗಂಡನವ್ರ ತಂದೆ ಹೇಳ್ತಾರೆ, ನೋಡಿ ಗಂಡ ಹೆಂಡತಿ ಎಷ್ಟು ಅನ್ಯೂನ್ಯವಾಗಿದ್ದಾರೆ, ಎಷ್ಟೊಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದಾರೆ, ಹೆಂಡತಿ ಮನ್ಸಲ್ಲಿ ಏನಿದೆ ಅನ್ನೋದು ಗಂಡನಿಗೆ ಮೊದಲೇ ಗೊತ್ತಿದೆ. ಋತಿಕ್, ನೀವು ಇವ್ರ ತರ ಇರ್ಬೇಕು ಇಬ್ರು. ದೇವಯಾನಿ ಅವರು ಒಂದ್ ಸೀರೆನ ಎತ್ಕೊಂಡು, ಹಾ ತಗೊಳ್ಳಿ, ಇವಾಗ ಸೆಲೆಕ್ಟ್ ಮಾಡಿರೋ ಎಲ್ಲಾ ಸೀರೆಗಳನ್ನೂ ಪ್ಯಾಕ್ ಮಾಡಿ ಬಿಲ್ ಮಾಡ್ಬಿಡಿ. ಸತ್ಯ ಅವರು ಎದ್ದು ನಿಂತ್ಕೊಂಡು, ಸದ್ಯ ಹಬ್ಬ ಇವತ್ತೇ ಅನ್ಸುತ್ತೆ ಇತಿಹಾಸದಲ್ಲಿ ಹೆಣ್ಮಕ್ಳು ಯಾವುದೇ ಬೇಡಿಕೆ ಇಲ್ದೇನೆ ಸೀರೆನ ಸೆಲೆಕ್ಟ್ ಮಾಡಿದ್ದು ಅಂತ ಅನ್ಸುತ್ತೆ. ಲಚ್ಚಿ ಅವರು ಮತ್ತೆ ಉಸ್ತುವಾರಿ ಯಾರ್ದು ಹೇಳ್ಬಿಟ್ಟು ರೇಗಿಸ್ತಾ ಇರ್ತಾರೆ. ಇನ್ನು ಲಚ್ಚಿ ಅವ್ರಿಗೆ ಅದೇ ಸಮಯಕ್ಕೆ ಒಂದು ಫೋನ್ ಕಾಲ್ ಬರುತ್ತೆ. ಇನ್ನು ಫೋನ್ ರಿಸೀವ್ ಮಾಡಿದಂಥ ಲಚ್ಚಿ ಅವರು, ಹಲೋ, ಹಾಂ ಸರ್ ಹೇಳಿದ್ದೀರಾ, ಸರಿ ಸರ್ ಪ್ಲೀಸ್ ಆದಷ್ಟು ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ಫೋನ್ ಕಾಲ್ನ ಕಟ್ ಮಾಡ್ತಾರೆ. ಇನ್ನು ಲಚ್ಚಿ ಅವರು, ಪಾಪ್ಸಿ ಜ್ಯುವೆಲರಿ ಅವರು ಬರೋದು ಇನ್ನೂ ಸ್ವಲ್ಪ ಹೊತ್ತು ಲೇಟ್ ಆಗುತ್ತಂತೆ, ಸೊ ಅಷ್ಟೊತ್ತಲ್ಲಿ ನಾವೆಲ್ಲ ಯಾಕೆ ತಿಂಡಿನ ಮಾಡ್ಕೋಬಾರ್ದು. ಇನ್ನು ಈ ಕಡೆ ಗಾರ್ಡನ್ನಲ್ಲಿ ಅಜಿತ್ ಮತ್ತೆ ಮದುವೆ ಆಗ್ತಿರೋಂತಹ ಗಂಡು ಸತ್ಯ, ಲಚ್ಚಿ ಅವರು ಇರ್ತಾರೆ. ಇನ್ನು ಅಜಿತ್ ಅವರು ಆ ಗಂಡಿಗೆ ಕೇಳ್ತಾರೆ, ನೀವು ಬಿಸ್ನೆಸ್ನಲ್ಲಿ ಎಷ್ಟು ಡೆವಲಪ್ ಆಗಿದ್ದೀರಾ ಅನ್ನೋದಕ್ಕಿಂತ ಅಂತಹ ಡೀಲ್ಗಳನ್ನ ಕರೆಕ್ಟಾಗಿ ನಿಭಾಯಿಸಬೇಕು ಅಂತಿದ್ದಾಗೇನೆ ಅವ್ರು ಹೇಳ್ತಾರೆ, ಖಂಡಿತ ಅಜಿತ್ ಬ್ರೋ, ಯಾವುದು ಲಾಸ್ ಆಗದೆ ಥರ ಕಂಪ್ನಿಗೆ ಪ್ರಾಫಿಟ್ ಬರೋ ಥರ ನಾವು ಬಿಸ್ನೆಸ್ನ ಮಾಡಬೇಕು. ಇದು ಕಂಪ್ಲೀಟ್ ಎಂಡ್ ಪ್ರೊಸೆಸಿಂಗ್ ಇರೋದ್ರಿಂದ ಕ್ವಾಲಿಟಿ ಕ್ವಾಂಟಿಟಿ ನಮ್ಮ ಕೈಯಲ್ಲೇ ಇರುತ್ತೆ. ಡಿಸ್ಟ್ರಿಬ್ಯೂಟರ್ ಕೂಡ ನಮ್ದೇನೇನೆ, ಹಾಗಾಗಿ ಬೇಗ ಎಲ್ಲ ಕಡೆ ಬೇಗ ಟ್ರಾನ್ಸ್ಪೋರ್ಟ್ ಆಗಿಬಿಡುತ್ತೆ ಅಂತಿದ್ದಾಗೇನೆ ಅಜಿತ್ ಅವರು, ನೀವು ಮಾತಾಡ್ತಿರೋದು ನೋಡಿದ್ರೆ ಹೊಸ ಪರಿಚಯ ಅಂತ ಅನ್ಸೋದೇ ಇಲ್ಲ, ತುಂಬಾ ನಾಲೆಜಬಲ್ ಪರ್ಸನ್ ಅಂತ ಅನ್ಸುತ್ತೆ ಅಂತ ಹೇಳ್ತಿದ್ದಾಗೇನೆ ಅಲ್ಲಿಗೆ ಅಂಜು ಮತ್ತೆ ಅಪೇಕ್ಷಾ ಅವರು ಬರ್ತಾರೆ. ಇನ್ನು ಸತ್ಯ ಅವರು, ಋತಿಕ್ ಅವರು ಪೊಲೀಸ್ ಆಫೀಸರ್, ಅವ್ರು ಸಹಜವಾಗಿ ಮಾತಾಡ್ಸಿದ್ರು ಅದು ಇನ್ವೆಸ್ಟಿಗೇಷನ್ ತರಾನೇ ಇರುತ್ತೆ, ಏನ್ ಹಾಗೆ ಅನ್ಸಿಲ್ಲ ತಾನೆ? ಋತಿಕ್ ಅವರು ಖಂಡಿತ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅದೇ ಸಮಯ ಕರೆಕ್ಟ್ ಆಗಿ ಅಲ್ಲಿ ಭೂಮಿಯವರು ಬಂದ್ಬಿಟ್ಟು ಅಂಜು ಮತ್ತೆ ಅಪೇಕ್ಷಾ ಅವ್ರನ್ನ ನೋಡ್ಬಿಟ್ಟು ಕೂತಿರೋರ್ಗೆ ಎಲ್ರಿಗೂ ಸಹ ಸ್ವೀಟ್ ನ ತಗೊಂಡ್ಬಂದಿರ್ತಾರೆ ಭೂಮಿಯವರು. ಭೂಮಿಯವರು ಅಂಜುನ ಗಮನಿಸಿದಾಗ ಅಂಜು ಅವರು ಒಂದ್ ರೀತಿ ಲುಕ್ ಅಲ್ಲಿ ಈ ಕಡೆ ಅಜಿತ್ ಅವ್ರನ್ನ ನೋಡ್ತಾ ಇರ್ತಾರೆ. ಭೂಮಿ ಅವರು ಅದನ್ನ ಗಮನಿಸಿ ಸ್ವಲ್ಪ ಸಿಟ್ ಮಾಡ್ಕೋತಾರೆ. ಅದನ್ನ ಗಮನಿಸಿದಂತಹ ಅಪೇಕ್ಷಾ ಅವರು, ಅಂಜು ನೀನ್ ಆಚೆ ಕರ್ಕೊ ಬಂದಿದ್ದನ್ನ ನೋಡಿ ಹುಡುಗನ್ ಜೊತೆ ನೀನ್ ಮಾತಾಡ್ಬೇಕೇನೋ ಅಂತ ನಾನ್ ಅನ್ಕೊಂಡೆ, ನೀನ್ ನೋಡಿದ್ರೆ ಅಜಿತ್ ನೋಡ್ತಾ ನಿಂತಿದ್ಯಾ. ಅಂಜು ಹೇಳ್ತಾರೆ, ಏನ್ ಮಾಡ್ಲಿ ಅಪ್ಪು, ನನ್ ಕೈಲಿ ಆಗ್ತಾನೆ ಇಲ್ಲ. ಈ ಕಡೆ ಭೂಮಿ ಅವರು ಅದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿ ಒಂದ್ ಐಡಿಯಾನ ಮಾಡಿ, ಅಂಜು ಬಾ ಇಲ್ಲಿ. ಅಪೇಕ್ಷಾ ಅವರು ಇವಳೇನ ಕರಿತಾ ಇದ್ದಾಳೆ, ಅಂಜು ನನ್ಗೇನ್ ಗೊತ್ತು ಓ ಅಂತ ಹೇಳಿ ಫೋನ್ ಕೊಡ್ತಾರೆ. ಅದೇ ಸಮಯ ಕರೆಕ್ಟ್ ಆಗಿ ಸಂಗೀತ ಅವರು, ಏ ಅಪ್ಪು ನೀನೇನ ಮಾಡ್ತಾ ಇದೀಯಾ ಇಲ್ಲಿ ಆ ಒಳಗೆ ಹಾ ಅಂದೆ ಅಂತ ಹೇಳಿ ಜೋರ್ ಮಾಡ್ತಾರೆ. ಇನ್ನು ಅಂಜು ಅವ್ರ ಜೊತೆ ಇರುವಂತಹ ಅಪೇಕ್ಷಾ ಅವರು ಅಂಜು ಕೈನ ಅಲ್ಲಿ ಬಿಟ್ಬಿಟ್ಟು ಈ ಕಡೆ ಒಳಗಡೆ ಹೋಗೋ ಪ್ರಯತ್ನನ ಮಾಡ್ತಾರೆ. ಅಂಜು ಭೂಮಿ ಹತ್ರ ಬರ್ತಾರೆ. ಭೂಮಿ ಅವ್ರು ಬಂದ್ಬಿಟ್ಟು, ಅಂಜು ಮದ್ವೆ ಆಗೋ ಹುಡುಗ ಇಲ್ಲಿರ್ಬೇಕಾದ್ರೆ ನೀನ್ ಅಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾ ಇದೀಯಾ? ಅಂಜು ನಿಮ್ ಹುಡುಗಂಗ್ ನೀನೇ ನಿನ್ ಕೈಯಾರೆ ಸ್ವೀಟ್ ತಿನ್ಸು. ಅವರು ಭೂಮಿ ಮುಖನ ನೋಡಿದಾಗ ಭೂಮಿ ಅವ್ರು ಏನ್ ನೋಡ್ತಾ ಇದೀಯಾ, ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗಿಂತ ಗಂಡ್ ಮಕ್ಳಿಗೆ ನಾಚಿಕೆ ಜಾಸ್ತಿ ಇದೆಯಾ, ಬಾ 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 ಕುತ್ಕೋ ಅಂತ ಹೇಳಿ ಋತ್ವಿಕ್ ಪಕ್ಕ ಕೂರ್ಸ್ಬಿಟ್ಟು ಅಂಜುನ ತಗೋ ಅಂತ ಹೇಳಿ ಸ್ವೀಟ್ ನ ಕೊಡ್ತಾರೆ. ಇನ್ನು ಸತ್ಯ ಅವರು ಭೂಮಿ ಈಗಿನ ಕಾಲ್ ಟ್ರೆಂಡ್ ಹಂಗೆ ಅಂತಿದ್ದಾಗೆ ನಿನ್ನೆ ಭೂಮಿ ಅವರು ಪ್ಲೇಟ್ ನ ಹಿಡ್ಕೊಲಚ್ಚಿ ಹೇಳಿ ಕೈಯಲ್ಲಿರುವಂತಹ ಸ್ವೀಟ್ ಬೌಲ್ ನ ಈ ಕಡೆ ಅಂಜು ಕೈಗೆ ಇಡ್ತಾರೆ ಭೂಮಿಯವರು. ಅಂಜು ಅವರು ಏನು ಮಾತಾಡದೆ, ಏನು ರಿಯಾಕ್ಷನ್ ಮಾಡದೆ ಸುಮ್ಮನೆ ಕೂತಿರ್ತಾರೆ. ಅದನ್ನ ನೋಡಿದಂತಹ ಭೂಮಿಯವರು, ಅಂಜು ಏನ್ ನೋಡ್ತಿದ್ಯಾ, ತಿನ್ಸ ಅವ್ರಿಗೆ ಕೊಡು ಅವ್ರ ಕೈಗೆ ಅಂತ ಹೇಳಿದಾಗ ಇನ್ನು ಈ ಕಡೆ ಅಂಜು ಅವರು ಕೊಡ್ತಾರೆ. ಋತ್ವಿಕ್ ಅವ್ರದ್ದು ನೀಸ್ಕೊಂಡು thanks ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಭೂಮಿ ಅವರು ಎಲ್ಲ ಸ್ವೀಟ್ನು ಅವ್ರಿಗೆ ಕೊಟ್ಬಿಟ್ರೆ ನೀನೇನ್ ತಿಂತೀಯಾ, ತಗೋ ಇದನ್ನ ನೀನ್ ತಿನ್ನು ಅಂತ ಇನ್ನೊಂದು ಬೌಲಲ್ಲಿ ಸ್ವೀಟ್ ನ ಕೊಡ್ತಾರೆ ಅಂಜು ಕೈಗೆ. ಭೂಮಿ ಅವರು ಅಜಿತ್ ಪಕ್ಕ ಹೋಗಿ ಕೂತ್ಕೊಂಡು, ನಾನು ನಮ್ಮ ಯಜಮಾನ್ರು ಆಮೇಲೆ ಸ್ಪೆಷಲ್ ಆಗಿ ಸ್ವೀಟ್ ತಿಂತೀವಿ ಸಾಹೇಬ್ರೆ ಅಂತಿದ್ದಾಗೆ ಅಜಿತ್ ಅವರು, ಹ್ಞೂ ಭೂಮಿ ನೀನ್ ಏನ್ ಹೇಳ್ತೀಯೋ ಹಾಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ಈ ಕಡೆ ಸಿಟ್ಟಲ್ಲಿರುವಂತಹ ಅಂಜುಗೆ ಅಜಿತ್ ಮತ್ತೆ ಭೂಮಿ ಅವರು ಸೇರ್ಕೊಂಡು ಟಾಂಗ್ ಕೊಡ್ತಾರೆ. ಇನ್ನು ಅಲ್ಲಿರುವಂತಹ ಸತ್ಯ ಅವರು, ಲಚಿ ಅವಳ ಮುಖ ಭಾವನೆ ಪಕ್ಕದಲ್ಲಿ ಯಾರೇ ಕೂತ್ಕೊಂಡ್ರು ಸಹ ಅವಳಿಗೆ ಪಾಸಿಟಿವ್ ವಸ್ತು ಸ್ಟಾರ್ಟ್ ಆಗ್ಬಿಡುತ್ತೆ. ಭೂಮಿ ಅವರು, ಋತ್ವಿಕ್ ಅವರೇ ನೋಡಿ ನಮ್ಮ ಅಂಜು ನಿಮ್ ಪಕ್ಕ ಕೂತ್ಕೊಳ್ಳೋದಕ್ಕೆ ಎಷ್ಟು ನಾಚಿಕೆ ಪಡ್ತಾಳೆ. ಅಂಜು ನೀನ್ ತಲೆ ತುಕ್ಕಿಸ್ಕೊಂಡ್ ಕೂತಿದ್ಯಾ, ಹಾಗಂದ್ರೆ ಋತ್ವಿಕ್ ಅವರು ನಿನಗೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಅಂತ ಅರ್ಥ ಅಂತ ಹೇಳಿ ಹೇಳಿ ಟಾಂಗ್ ಕೊಡ್ತಾರೆ ಭೂಮಿಯವರು. ಇನ್ನು ಭೂಮಿಯವರು ನಮ್ ಕಡೆ ಎಲ್ಲ ಹೀಗೆ ಕೊಂಡೆ ನೆನ್ನೆ ಸಂಕೋಚ ಪಟ್ಕೊಂಡೆ ನೆನ್ನೆ ಓಕೆ ಅಂತ ಹೇಳೋದು. ನಮ್ಮ ಅಂಜು ಮುಖನ ನೋಡೋದಕ್ಕೆ ಎಷ್ಟು ಕೆಂಪಾಗ್ಬಿಟ್ಟಿದೆ, ಅಷ್ಟು ನಾಚಿಕೋತಿದ್ದಾಳೆ ನಮ್ಮ ಅಂಜು. ಅರ್ಥದ ಬದಲು ನಿಮ್ಮಿಬ್ರಿಗೂ ಮದ್ವೆನೆ ಮಾಡ್ಬಿಡ್ಬೇಕಾಗಿತ್ತು, ಎಷ್ಟು ಚೆನ್ನಾಗಿರ್ತಾ ಇತ್ತು ಅಲ್ವಾ ಸಾಹೇಬ್ರೆ. ಅವರು, ಹೇ ಭೂಮಿ, ನನ್ ಮನ್ಸಲ್ಲಿದ್ದನ್ನ ನಿನ್ ಮೌತಲ್ಲಿ ಹೇಳ್ಬಿಟ್ಟೆ, ಎಕ್ಸಾಕ್ಟ್ಲಿ ನೀ ಹೇಳಿದ್ ಕರೆಕ್ಟ್ ನೆನ್ನೆ. ಋತ್ವಿಕ್ ಒಳ್ಳೆ ಹುಡುಗ, ಒಳ್ಳೆ ವಿಷನ್ ಇದೆ, ಮಾಡ್ತಿರೋದು ತಪ್ಪೇನಿಲ್ಲ ಅಂತಿದ್ದಾಗೆ ನಿನ್ನೆ ಒಳಗಡೆ ಹೋಗಿದ್ದಂತಹ ಅಪ್ಪು ಅವರು ಹೊರಗಡೆ ಬರ್ತಾರೆ. ಅಂದ್ಬಿಟ್ಟು ಎಲ್ರು ಒಳಗ್ ಬರ್ಬೇಕಂತೆ, ಅಮ್ಮ ಕರಿತಿದ್ದಾರೆ ಅಂತಿದ್ದಾಗೆ ಸತ್ಯ ಅವರು, ಆಯ್ತಲ್ಲಪ್ಪ ದೊಡ್ಡವರಿಂದ ಹಾಡ್ರು, ಎಲ್ಲರೂ ಒಳಗಡೆ ಹೋಗೋಣ. ಅಂಜು ಅವರು ಭೂಮಿ ಮತ್ತೆ ಅಜಿತ್ನ ನೋಡ್ತಾ ಇರ್ತಾರೆ. ಅದನ್ನ ನೋಡಿದಂತಹ ಭೂಮಿ ಅವರು, ಸಾಹೇಬ್ರೆ ನಾವಿಬ್ರು ಒಟ್ಟಿಗೆ ಹೋಗೋಣ ಬನ್ನಿ ಅಂತ ಹೇಳಿ ಅವ್ರ ಕೈನ ಹಿಡ್ಕೊಂಡು ತಬ್ಕೊಳೋ ರೀತಿ ಋತಿಕ್ ಮತ್ತೆ ಅಂಜು ಎದುರುಗಡೆ ಕರ್ಕೊಂಡು ಹೋಗ್ತಾರೆ. ಋತ್ವಿಕ್ ಅವರು ಬನ್ನಿ ಒಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಅವರು ಸಹ ಒಳಗಡೆ ಹೋಗ್ತಾರೆ. ಇನ್ನು ಸಿಟ್ಟಲ್ಲಿರುವಂತಹ ಅಂಜು ಅವರು ಕೈಯಲ್ಲಿ ಸ್ವೀಟ್ ನ ಹಿಡ್ಕೊಂಡು ಎಲ್ಲ ಒಳಗಡೆ ಅರೇಂಜ್ ಮಾಡಿರ್ತಾರೆ. ಇನ್ನು ಎಲ್ಲರೂ ಹೋಗಿ ಅಲ್ಲಿ ಕೂತ್ಕೊಂಡು ಜುವೆಲ್ಸ್ ನ ನೋಡ್ತಾ ಇರ್ತಾರೆ. ಅಂಜು ಅವ್ರಿಗೆ ಒಂದೊಂದೇ ಜುವೆಲ್ಸ್ ನ ಹಾಕಿ ಚೆಕ್ ಮಾಡಿ ನೋಡಿ ಸೆಲೆಕ್ಟ್ ಮಾಡ್ತಾರೆ. ಇನ್ನು ರಾಮ್ ಅವರು ಅಂತೂ ಇಂತೂ ಜುವೆಲ್ ಕೆಲಸನೂ ಮುಗಿದೋಯ್ತು, ಏನು ಇದೇ ತರ ಆಗ್ಬಿಟ್ರೆ ತುಂಬಾ ಸಂತೋಷವಾಗಿರುತ್ತೆ ಅಂತ ಹೇಳ್ತಿದ್ದಾಗೆ ಅಂಜು ಸಿಟ್ ಮಾಡ್ಕೋತಾರೆ. ಅದನ್ನ ಗಮನಿಸಿದಂತಹ ದೇವಯಾನಿ ಅವರು ಅಂಜು ಹೆಗಲ ಮೇಲೆ ಕೈ ಇಟ್ಟು ಸಮಾಧಾನ ಮಾಡ್ತಾರೆ, ಸಿಟ್ ಕಮ್ಮಿ ಮಾಡ್ಕೋ ಅಂತ ಹೇಳಿ. ಇನ್ನು ಋತ್ವಿಕ್ ಅವ್ರ ತಂದೆ, ನಾವು ಅನ್ಕೊಳೋದು ಅದೇನೇ ಹಾಗಾಗ್ಬಿಟ್ರೆ ಎಲ್ರಿಗೂ ಸಮಾಧಾನ ಅಂತಿದ್ದಾಗೇನೆ ರಾಮ್ ಅವರು, ಹಾಗಾಗತ್ತೆ ಬಿಡಿ, ನೀವೇನ್ ಟೆನ್ಷನ್ ಮಾಡ್ಕೋಬಿಡಿ ಅಂತ ಹೇಳ್ತಾರೆ. ಇನ್ನು ಅಲ್ಲೇ ನಿಂತಿರುವಂತಹ ಅಜಿತ್ ಅವರು ಒಂದು ಒಡವೆನ ಸೀರಿಯಸ್ ಆಗಿ ನೋಡ್ಬಿಟ್ಟು ಬಂದು ಆ ನೆಕ್ಲೆಸ್ ನ ಎತ್ಕೊಂಡು ಭೂಮಿ ಅಂತ ಹೇಳಿ ಭೂಮಿಯವ್ರನ್ನ ಕರೀತಾರೆ. ಇನ್ನು ಭೂಮಿಯವರು ಸಾಯಬ್ರೆ ಅಂತ ಹೇಳಿ ಎದ್ ನಿಂತ್ಕೊಂಡಾಗ ಆ ಒಡವೆನ ಎತ್ಕೊಂಡು ಅಜಿತ್ ಮುಖನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಓಲೆನ ನೋಡ್ಬಿಟ್ಟು, ಈ ಓಲೆನ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ಈ ಓಲೆನ ಹಾಕೊಂಡ್ರೆ ನೋಡೋದಕ್ಕೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಅಜಿತ್ ಮಾತ್ಗೆ ಭೂಮಿಯವರು ಅಜಿತ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇರ್ತಾರೆ. ಇನ್ನು ಇವರು ಪ್ರೀತಿ ಪ್ರಪೋಸರ್ನ ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ಸೀರಿಯಸ್ ಆಗಿ ನೋಡ್ತಾ ಇರ್ತಾರೆ. ಓಲೆನ ಪ್ರೀತಿಯಿಂದ ನಾನು ನಿನಗೆ ಕೊಡ್ತಾ ಇದ್ದೀನಿ, ಇಷ್ಟ ಆಯ್ತಾ ಭೂಮಿ, ತಗೋ ಅಂತ ಹೇಳ್ತಿದ್ದಾಗೆ ಭೂಮಿಯವರು ಓಲೆನ ನೋಡಿ ಅಜಿತ್ನ ನೋಡ್ತಾರೆ. ಇನ್ನು ಅಪೇಕ್ಷಾ ಅವರು ಕುತ್ತಲ್ಲೇ ಸಿಟ್ ಮಾಡ್ಕೋತಾರೆ, ಅಂಜುನು ಕೂಡ. ಇನ್ನು ಮನೆಯವರೆಲ್ಲರೂ ಸಹ ಅಜಿತ್ನ ಪ್ರೀತಿಯಿಂದನೇ ಸಂತೋಷವಾಗಿ ನೋಡ್ತಾ ಇರ್ತಾರೆ. ಇನ್ನು ಮನೆಯವರು ಆ ರೀತಿ ನೋಡ್ತಾ ಇರೋದನ್ನ ಭೂಮಿಯವರು ಗಮನಿಸ್ಬಿಟ್ಟು, ಸಾಹೇಬ್ರೆ ಏನ್ ಓಲೆ ಎಲ್ಲ ಇವಾಗ ಬೇಡ ಸಾಹೇಬ್ರೆ ಓಲೆ ಅಂತ ಹೇಳ್ತಾರೆ. ಪರವಾಗಿಲ್ಲ ಅಂತಿದ್ದಾಗೆ ಅಜಿತ್ ಅವರು, ನಿನ್ಗೆ ಕೊಡ್ಬೇಕು ಅಂತ ಅನ್ನಿಸ್ತಲ್ಲ ನನಗೆ, ಅದಕ್ಕೆ ನೀನ್ ಬೇಡ ಅಂತ ಅನ್ಬೇಡ. ಈ ಓಲೆ ನಿನ್ಗೆ ನೋಡೋದಕ್ಕೆ ಇಷ್ಟ ಆಗ್ಲಿಲ್ವಾ? ಅವರು ತುಂಬಾ ಚೆನ್ನಾಗಿದೆ ಸಾಹೇಬ್ರೆ ಅಂತಿದ್ದಾಗೆ ಸಂಗೀತ ಅವರು, ಅಲ್ವೋ ಅಷ್ಟಕ್ಕೂ ನಿನ್ ಸೆಲೆಕ್ಷನ್ ನ ಇಷ್ಟ ಪಡೋದಿರೋದಕ್ಕೆ ಭೂಮಿ ಚಾನ್ಸೇ ಇಲ್ಲ. ಬೆಸ್ಟ್ ಉದಾಹರಣೆ ಅಂತ ಅಂದ್ರೆ ನನ್ನ ಸೊಸೆ ಭೂಮಿ ಅಂತ ಹೇಳ್ತಿರ್ತಾರೆ. ಈ ಒಂದು ಖುಷಿ ಮಾತನ್ನು ಕೇಳಿಸ್ಕೊಂಡಂತಹ ಅಂಜು ಅವರು ಕುತ್ತಲ್ಲೇ ಸಿಟ್ ಮಾಡ್ಕೋತಾರೆ, ಅಪೇಕ್ಷಾ ಅವರು ಕೂಡ. ಇನ್ನು ದೇವಯಾನಿ ಅವರು ಸಿಟ್ಟನ್ನ ಹೊರ ಹಾಕೋಕ್ಕೂ ಆಗದೆ ಒಳಗಡೆ ನುಂಗೋಕ್ಕೂ ಆಗದೆ ಒಂದ್ ರೀತಿ ಗಲಿಬಿಲಿಯಲ್ಲಿ ಒದ್ದಾಡ್ತಾ ಇರ್ತಾರೆ. ಇನ್ನು ಲಚ್ಚಿ ಅವರು ಕರೆಕ್ಟ್ ಆಗಿ ಹೇಳ್ದೆ ಮದರ್ ಇಂಡಿಯಾ, ನಮ್ ಬ್ರೋ ಓಕೆ, ಆದ್ರೆ ನಮ್ ಬ್ರೋ ಚಾಯ್ಸ್ ಅಂತೂ ಸೂಪರ್ ಓಕೆ ತಾನೇ, ನನ್ಗಿಂತ ಒಳ್ಳೆ ಹತ್ತಿಗೆ ಸಿಕ್ಕಿರೋದು ಅಂತಿದ್ದಾಗೆ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಸಂಗೀತ ಅವರು ಕರೆಕ್ಟ್ ಆಗಿ ಹೇಳ್ದೆ ಕಣೋ ಲಚ್ಚಿ ಅಂತ ಹೇಳ್ತಾರೆ. ಅಜ್ಜಿ ಅವರು ಇಷ್ಟೆಲ್ಲ ಇಲ್ಲಿ ಸಂಭ್ರಮ ನಡೀತಿರ್ಬೇಕಾದ್ರೆ ನನ್ನ ಮೊಮ್ಮಗ ಅವನ ಹೆಂಡತಿ ಬಗ್ಗೆ ಎಷ್ಟು ಕಾಳಜಿ ಇಟ್ಕೊಂಡಿದ್ದಾನೆ ನೋಡು, ಭೂಮಿ ತುಂಬಾ ಪುಣ್ಯ ಮಾಡಿದ್ಯಮ್ಮ ನೀನು. ಭೂಮಿ ಅವರು ಅದು ಸರಿ ಅಜ್ಜಿ, ನೀವ್ ಹೇಳ್ತಾ ಇರೋದು 100ಕ್ಕೆ 100 ಸತ್ಯ, ನಾನು ತುಂಬಾನೇ ಪುಣ್ಯ ಮಾಡಿದ್ದೆ ಹೇಳ್ಬಿಟ್ಟು ಅಜಿತ್ ಮುಖನ ನೋಡ್ತಾ ಇರ್ತಾರೆ. ಇನ್ನು ಅಲ್ಲೇ ಇರುವಂತಹ ದೇವಯಾನಿ ಅವರು, ಲಚ್ಚಿ ಇದನ್ನ ನೋಡು, ಚೆನ್ನಾಗಿ ಒಪ್ಪುತ್ತಲ್ಲ ಇದು ಅಂತ ತೋರಿಸ್ತಿರ್ಬೇಕಾದ್ರೆ ಲಚ್ಚಿ ಅವರು, ಅತ್ತೆ ಏನ್ ಪ್ರಶ್ನೆ ಅಂತ ಕೇಳ್ತೀರಾ, ನಮ್ಮ ಅಂಜು ಗೊಂಬೆ ಇದ್ದಾಗಿದ್ದಾಳೆ, ಏನ್ ಹಾಕಿದ್ರು ಕೂಡ ಅವಳು ಚೆನ್ನಾಗೇ ಕಾಣ್ತಾಳೆ ಬಾ ಅಂತ ಕೇಳ್ತಾರೆ. ಇನ್ನು ದೇವಯಾನಿ ಅವರು ನೀ ಹೇಳಿದ್ಮೇಲೆ ಮುಗೀತು ಬಿಡು ಅಂತ ಹೇಳಿ ತನ್ನ ಆಟನ ಶುರು ಮಾಡ್ತಾರೆ. ಅದೇ ಸಮಯ ಕರೆಕ್ಟ್ ಆಗಿ ಒಂದ್ ಫೋನ್ ಕಾಲ್ ಕೂಡ ಬರುತ್ತೆ ಅವ್ರಿಗೆ. ಇನ್ನು ಫೋನ್ ಕಾಲ್ ನ ನೋಡಿದಂತಹ ಅಜಿತ್ ಅವರು, ಮಾವ ಫೋನ್ ಮಾಡ್ತಿದ್ದಾರೆ. ಅಜಿತ್ ಅವರು ಹೌದಾ, ಒಳ್ಳೆ ಟೈಮಲ್ಲೇ ಫೋನ್ ಮಾಡ್ದ, ರಿಸೀವ್ ಮಾಡೋ. ಲಚ್ಚಿ ಅವರು ಬ್ರೋ ಲೌಡ್ ಸ್ಪೀಕರ್ ಹಾಕು. ಲಚ್ಚಿ ಮಾತಿಗೆ ಈ ಕಡೆ ಅಜಿತ್ ಅವರು ಫೋನ್ ನ ರಿಸೀವ್ ಮಾಡಿ ಲೌಡ್ ಸ್ಪೀಕರ್ ಹಾಕ್ತಾರೆ. ಶ್ರವಣ್ ಅವರು ಏನು ಮದ್ವೆ ಜುವೆಲ್ಸ್, ಎಂಗೇಜ್ಮೆಂಟ್ ಜುವೆಲ್ಸ್ ಎಲ್ಲ ಚೆನ್ನಾಗಿದ್ಯಾ, ಪ್ರಿಪ್ರೇಷನ್ ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ, ಸೆಲೆಕ್ಷನ್ ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ ಅಂತ ಕೇಳ್ತಿದ್ದಾಗೆ ಲಚ್ಚಿ ಅವರು, ಮಾವ ಕರೆಕ್ಟಾಗಿ ಕೇಳಿದ್ರಿ, ತುಂಬಾ ಚೆನ್ನಾಗಿ ನಡೀತಾ ಇದೆ, ಅದ್ರ ಜೊತೆಗೆ ನಾವು ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಂತಿದೀವಿ. ಅವರು ಹೌದು ಕಣೋ, ಆದಷ್ಟು ಬೇಗ ನಾನು ಬರ್ತೀನಿ, ನಮ್ಮ ಮಂಜುಗೆ ಏನು ಯಾವ ಸೀರೆ ಉಡ್ಸಿದ್ರು ಯಾವ ಜುವೆಲ್ಸ್ ಹಾಕಿದ್ರು ನಾನು ಗೊಂಬೆ ಗೊಂಬೆ ತರ ಕಾಣ್ತಾಳೆ. ದೇವಯಾನಿ ಅವರು ಹಾ ಹಾ ನಿಜ ಬಾವ ಅಂತಿದ್ದಾಗೆ ನಿನ್ನೆ ಶ್ರವಣ್ ಅವರು, ದೇವಯಾನಿ ಏನ್ ಬೇಕಾದ್ರೂ ಯೋಚನೆ ಮಾಡ್ಬೇಡ ಅಂತ ಹೇಳು, ಕಣ್ ಮುಚ್ಕೊಂಡು ಏನ್ ಬೇಕೋ ಅದನ್ನ ತಗೊಳೋದಿಕ್ಕೆ ಹೇಳು. ದೇವಯಾನಿ ಅವರು ಖಂಡಿತ ಖಂಡಿತ ನೀವು ಬೇಗ ಬನ್ನಿ. ಅಜಿತ್ ಅವರು ಮಾವ ಒಂದ್ ನಿಮಿಷ ಅಮ್ಮ, ನಾನು ಹೋಗಿ ಹೊರಗಡೆ ಸ್ವಲ್ಪ ಮಾತಾಡ್ಕೊಂಡ್ ಬರ್ತೀನಿ ಮಾವನ ಹತ್ರ ಅಂತ ಹೇಳ್ಬಿಟ್ಟು ಫೋನ್ ನ ತಗೊಂಡು ಈ ಕಡೆ ಹೊರಗಡೆ ಪರ್ಸನಲ್ ಆಗಿ ಶ್ರವಣ್ ಹತ್ರ ಮಾತಾಡೋದಿಕ್ಕೆ ಅಂತ ಹೇಳಿ ಬರ್ತಾರೆ. ಮನೆಯಲ್ಲಿ ಎಲ್ಲರೂ ಕೂಡ ಅವ್ರವ್ರ ಪಾಡಿಗೆ ಜುವೆಲ್ಸ್ ನ ಸೆಲೆಕ್ಟ್ ಮಾಡ್ಕೋತಾರೆ. ಹೊರಗಡೆ ಬಂದಂತಹ ಅಜಿತ್ ಅವರು ಸುತ್ತಮುತ್ತ ನೋಡಿ, ಹಲೋ ಶ್ರವಣ್ ಅವರು, ಹ್ಞೂ ಅಜಿತ ಒಂದು ಇನ್ಫಾರ್ಮೇಶನ್ ಇದೆ, ಯಾರೋ 4 ಜನ ರೌಡಿಗಳು ಒಂದು ಫೋಟೋನ ಇಟ್ಕೊಂಡು ಸಿಟಿನಲ್ಲಿ ಸುತ್ತಮುತ್ತ ಈ ಹೆಂಗಸ್ನ ನೋಡಿದ್ರ ಅಂತ ಹೇಳಿ ವಾಚ್ ಮಾಡ್ತಾ ಇದ್ರಂತೆ. ಆ ವಿಷಯ ಈಗ ಲೋಕಲ್ ಪೊಲೀಸ್ಗೆ ಗೊತ್ತಾಗಿದೆ. ಯಾರೇ ಇರ್ಲಿ ಅವ್ರನ್ನ ಹುಡುಕಿ ಎತ್ತಾಕೊಂಡ್ ಬರ್ತೀವಿ ಅಂತ ಹೇಳ್ಬಿಟ್ಟು ಲೋಕಲ್ ಪೊಲೀಸ್ನವರು ಹೊರಟಿದ್ದಾರೆ. ಅವರು ಶೋರ್ ಮಾವ ಒಳ್ಳೇದಾಯ್ತು ಅಂದ್ರೆ ಸಾಕು, ಅಂದಾಗೆ ಟೈಮ್ ಟೈಮ್ಗೆ ಊಟ ಮಾಡಿ, ಯಾವುದೋ ಟೆನ್ಷನ್ ಅಲ್ಲಿ ನೀವು ನೆಗ್ಲೆಕ್ಟ್ ಮಾಡಬೇಡಿ ನಿಮ್ ಹೆಲ್ತ್ ನ. ಶ್ರವಣ್ ಅವರು ಅದನ್ನೆಲ್ಲ ನಾನು ನೋಡ್ಕೋತೀನಿ ಅಜಿತ, ನೀನು ಅಲ್ಲೇ ಇದ್ದು ಎಂಗೇಜ್ಮೆಂಟ್ ಬೇಕಾದ ಪ್ರಿಪರೇಷನ್ ಎಲ್ಲ ನೀನು ದೇವಜಯನಿ ಜೊತೆ ಇದ್ದು ನೋಡ್ಕೋ ಆಯ್ತಾ ಹೇಳ್ಬಿಟ್ಟು ಫೋನ್ ಕಾಲ್ನ ಕಟ್ ಮಾಡ್ತಾರೆ. ಇನ್ನು ಈ ಕಡೆ ಅಜಿತ್ ಅವರು ಸರಿ ಬಾವ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಇನ್ನು ಅಜಿತ್ ಫೋನ್ ಕಾಲ್ನ ಕಟ್ ಮಾಡಿ ಮನೆ ಒಳಗಡೆ ಪ್ರಿಪರೇಷನ್ ಹೇಗಿದೆ ಅಂತ ನೋಡೋದಕ್ಕೆ ಹೋಗ್ತಾರೆ. ಇನ್ನು ಈ ಕಡೆ ಶ್ರವಣ್ ಅವರು ಜೂಪ್ ಎತ್ಕೊಂಡು ಹುಡ್ಕೋದಿಕ್ಕೆ ಹೊರಡ್ತಾರೆ. ಇನ್ನು ಒಳಗಡೆ ಅಜಿತ್ ಅವರು ಬರ್ತಾರೆ. ಬಂದು ಅಲ್ಲಿ ಒಡವೆ ಎಲ್ಲ ಸೆಲೆಕ್ಷನ್ ಮಾಡೋದಕ್ಕೆ ಜಾಯಿನ್ ಆಗ್ತಾರೆ. ಇನ್ನು ಈ ಒಂದು ಸಂಚಿಕೆಗೆ ಮುಕ್ತಾಯ ಆಗುತ್ತೆ. ಅವರು ಅಜಿತ ಭೂಮಿ ನೋಡೋ ಅವರು ನೋಡಿದ್ನಲ್ಲಮ್ಮ ಅಂತ ಹೇಳ್ತಾರೆ. ಇನ್ನು ಸಂಗೀತ ಅವರು ಅಯ್ಯೋ ದೇವ್ರೇ, ಇವನಿಗೇನು ಗೊತ್ತಾಗಲ್ಲ, ಎಲ್ಲನೂ ಕೂಡ ನಾನೇ ಹೇಳ್ಬೇಕು. ಭೂಮಿ ಎದ್ದು ಸ್ವಲ್ಪ ಮೇಲೆ ಅಂತಿದ್ದಾಗೆ ನನ್ನ ಮಗನ್ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಭೂಮಿ, ನೀನ್ ಎದಳು ಮೇಲಕ್ಕೆ ನೋಡು ಅಜಿತ ಅಂತಾಗ ಅಜಿತ್ ಅವರು ಏನು ಮಾತಾಡದೆ ಸುಮ್ಮನೆ ನಿಂತ್ಕೋತಾರೆ. ಇನ್ನು ಸಂಗೀತ ಅವರು ಏ ಅಜಿತ, ನೀನ್ ಸೆಲೆಕ್ಟ್ ಮಾಡಿರೋ ಓಲೆ ಹಾಕೊಂಡಿದ್ದಾಳೆ ಕಣೋ ಭೂಮಿ, ಕರೆಕ್ಟಾಗಿ ನೋಡು, ಕಾಣಿಸ್ತಿದ್ದಾಳೆ ಅಂತ ನೋಡ್ ಹೇಳು ಹೇಳ್ತಿದ್ದಾಗೆ ಅಜಿತ್ ಅವರು ಭೂಮಿ ಎರಡು ಕಿವಿಯಲ್ಲಿ ನೇತಾಡ್ತಿರೋಂತಹ ಜುಮ್ಕಿನ ನೋಡ್ತಾರೆ. ನೋಡ್ಬಿಟ್ಟು ಒಂದ್ ರೀತಿ ಖುಷಿನ ವ್ಯಕ್ತಪಡಿಸ್ಕೊಂಡು ಮನ್ಸಲ್ಲೇ ನೆನೆ ಒಂದ್ ರೀತಿ ಆನಂದ ಪಡ್ತಾ ಭೂಮಿಯವ್ರನ್ನ ನೋಡಿದಾಗ ಭೂಮಿಯವರು ಕೂಡ ಒಂದ್ ರೀತಿ ಸ್ಮೈಲ್ ನ ಕೊಡ್ತಾರೆ. ಈ ಕಡೆ ಒಡವೆ ಸೆಲೆಕ್ಷನ್ ಎಲ್ಲ ಮುಗಿಸ್ಕೊಂಡಂತಹ ಅಂಜು ತನ್ನ ರೂಮ್ಗೆ ಹೋಗ್ಬಿಟ್ಟು ಇರೋ ಬರೋ ಬಟ್ಟೆನೆಲ್ಲ ತೆಗೆದು ಬೆಡ್ ಮೇಲೆ ನಿಂತ್ಕೊಂಡು ರಂಪಾಟ ಮಾಡ್ತಾ ಇರ್ತಾರೆ. ಮಾಡಿರುವಂತಹ ಒಡವೆ ಜುವೆಲ್ಸ್ ಎಲ್ಲಾನು ತೆಗೆದು ಬಿಸಾಕಿ ಈ ಕಡೆ ಬಟ್ಟೆಗಳನ್ನು ತೆಗೆದು ಒದರಿ ಕಿತ್ ಬಿಸಾಕೋ ತರ ವ್ಯಕ್ತಪಡಿಸ್ತಾ ಇರ್ತಾರೆ. ಅಂಜು ಈ ರೀತಿ ಆಡ್ತಾರ ಸಮಯ ಕರೆಕ್ಟಾಗಿ ದೇವಯಾನಿಯವರು ರೂಮ್ ಡೋರ್ನ ತಕೊಂಡು ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ರೂಮ್ ಡೋರ್ ತೆಗೆದ ತಕ್ಷಣ ಸೀರೆ ಬಂದು ಅವ್ರ ಮುಖದ ಮೇಲೆ ಬೀಳುತ್ತೆ. ಅದನ್ನ ಎತ್ಕೊಂಡಂತಹ ದೇವಯಾನಿ ನೋಡಿದಾಗ ಈ ಕಡೆ ಅಂಜು ರಿಯಾಕ್ಷನ್ ನೋಡಿ ಒಂದ್ ರೀತಿ ಗಾಬರಿಗೆ ಒಳಗಾಗ್ತಾರೆ. ಇನ್ನು ಅಂಜು ಕೂಡ ತುಂಬಾ ಸಿಟ್ಟಲ್ಲಿರುತ್ತಾರೆ. ದೇವಯಾನಿ ಏ ಏ ಅಂಜು ಅಂತ ಹೇಳಿ ಸುತ್ತಮುತ್ತ ನೋಡಿ ಡೋರ್ನ ಹಾಕೊಂಡು ಒಳಗಡೆ ಬಂದು ಮಾಡಿ ಅಂಜು ಅಂಜು ಏ ಅಂತಿದ್ದಾಗೇನೆ ಅಂಜು ಅವರು ಮತ್ತೆ ಬಟ್ಟೆನ ಬಿಸಾಕ್ತಾರೆ. ಏನ್ ಮಾಡ್ತಾ ಇದೀಯಾ, ರಿಲ್ಯಾಕ್ಸ್, ಏನೇ ಇದು, ನೀನ್ ಅವತಾರ, ಏನಾಯ್ತು? ದೇವಯಾನಿ ಮಗಳು ಯಾಕೆ ಅಂತ ಅಂದ್ರೆ ನನಗೆ ಇದ್ರ ಅವಶ್ಯಕತೆ ಇಲ್ಲ ಅಷ್ಟೇ. ಏನಂತ ಹೇಳಿ ಕಳಿಸ್ದೆ ಹೇಳಿ ಮಾಮ್, ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತ. ಎಂಗೇಜ್ಮೆಂಟ್ಗೆ ಈ ಬಟ್ಟೆ ಒಡವೆ ಎಲ್ಲನೂ ತಗೊಂಡಾಯ್ತು, ಆದ್ರೂ ಕೂಡ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗಿಲ್ಲ. ಮುಂದೆ ನೀನ್ ಹೇಗೆ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಿಸ್ತೀಯಾ ಹೇಗೆ ಅಂತಿದ್ದಾಗೆ ನೆನೆ ಈ ಕಡೆ ದೇವಯಾನಿಯವರು ಅಂಜು ಕೈನ ಹಿಡ್ಕೊಂಡು ಕೂಲ್ ಡೌನ್ ಬೇಬಿ ಕೂಲ್, ಮೊದ್ಲು ರಿಲ್ಯಾಕ್ಸ್ ಆಗು, ಇಳಿ ಮೊದ್ಲು ಕೆಳಗಡೆ ಮೆತ್ತಗೆ ಅಂತ ಹೇಳಿ ಅಂಜು ಅವ್ರನ್ನ ಕೆಳಗಡೆ ಇಳಿಸ್ಕೊಂಡು ಬಾಯಿಲಿ ಕೂತ್ಕೋ ಇಲ್ಲಿ, ಮೊದ್ಲು ನೀನು ರಿಲ್ಯಾಕ್ಸ್ ಆಗು, ಕುಡಿತೀಯಾ ಅಂತ ಕೇಳ್ತಾರೆ. ಇನ್ನು ಅಂಜು ಅವ್ರು ನನ್ಗೇನು ಬೇಡ ಮಾಮ್, ನಾ ಏನ್ ಗತಿ ಮಾಡಿಟ್ಟಿದ್ಯಾ ನೋಡು, ಯಾರಾದ್ರೂ ಬಂದ್ರೆ ಇಲ್ಲಿ ನೋಡು, ಹುಡುಗ ರುಚಿತತೆ, ನಿನ್ ಎಂಗೇಜ್ಮೆಂಟ್ ನಡೆಯೋದಿಲ್ಲ. ಹೌದಾ ಹೇಗೆ ಮಾಮ್ ಅಂತಿದ್ದಾಗೇನೆ ದೇವಯಾನಿಯವರು ಹೇಗೆ ಏನು ಎತ್ತ ಅಂತ ನಿನಗ್ ಬೇಕಾಗಿಲ್ಲ, ಹುಡುಗನ್ ಜೊತೆ ನಿನ್ ನಿಶ್ಚಿತಾರ್ಥ ನಡೆಯೋದಿಲ್ಲ, ಅದನ್ನ ನಿನ್ ಮೈಂಡಲ್ಲಿ ಇಟ್ಕೋ ಅಂತಿದ್ದಾಗೆ ಅಂಜು ಅವರು ಹೇಳೋ ರೀತಿ ನೋಡ್ತಾ ಇದ್ರೆ ಆ ಹುಡುಗನ್ನ ಪರ್ಮನೆಂಟ್ ಆಗಿ ಬೇರೆ ರೂಟ್ಗೆ ಕೊಲೆ ಮಾಡೋ ಸಿಂಬಲ್ ನ ಮಾಡಿ ತೋರಿಸಿ. ಆಗ ದೇವಯಾನಿಯವರು ಛೇ ಛೇ ಏನಿಲ್ಲ ಬೇಬಿ, ನಿಮ್ಮ ಅಮ್ಮಂಗೆ ಏನಾದ್ರೂ ಬೇಕೇ ಬೇಕು ಅಂತ ಅನ್ನಿಸ್ದಾಗ ಮಾಡಿ ದಕ್ಕಿಸ್ಕೋಬೇಕು ಅನ್ನೋ ಕಾಲ ಯಾವತ್ತೋ ಮುಗ್ದೋಯ್ತು. ಏನಿದ್ರು ಜಾಣ್ಮೆಯಿಂದ ಯೋಚನೆ ಮಾಡಿ ಕೆಲ್ಸನ ಸಾಧಿಸ್ಕೋಬೇಕು. ನಾನು ಏನೋ ಒಂದು ಮಾಡ್ತೀನಿ, ಈಗ ಹುಡುಗನ್ ಜೊತೆ ನಿನ್ನ ಎಂಗೇಜ್ಮೆಂಟ್ ಅಂತೂ ನಡೆಯಲ್ಲ, ಇದಂತೂ ಶೋರ್, ಯೋಚನೆ ಮಾಡ್ಬೇಡ ಆದ್ರೂ ಬೇಬಿ ಅಂತ ಹೇಳ್ಬಿಟ್ಟು ಎದ್ದು ಎಲ್ಲ ಬಟ್ಟೆಗಳನ್ನ ಎತ್ಕೊಂಡು ಈ ಬಟ್ಟೆಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ನಮ್ ಲಚ್ಚಿನ ಒಂದ್ ವಿಷಯದಲ್ಲಿ ಅಪ್ರಿಶಿಯೇಟ್ ಮಾಡ್ಬೇಕು, ನಿನ್ಗೆ ಎಷ್ಟು ಒಳ್ಳೊಳ್ಳೆ ಸೀರೆ ಮತ್ತೆ ಒಡವೆನ ಮ್ಯಾಚ್ ಮಾಡಿದ ನೋಡು, ಅವನ್ ನಿನ್ಗೆ ಪರ್ಫೆಕ್ಟ್ ಮ್ಯಾಚಿಂಗ್ ಅಲ್ವಾ ಅಂತ ಸೀರೆ ಇಟ್ಕೋತಿದ್ದಾಗೆ ಅಶ್ವಿನಿ ಸಾರಿ ಅಂಜು ಬಂದ್ಬಿಟ್ಟು ಹಾ mom, so wonderful good selection. Devayani ಹಾ ನಮ್ ಲಚ್ಚಿನ ಮದ್ವೆ ಆಗುವಂತಹ ಹುಡುಗಿ ತುಂಬಾ ಅದೃಷ್ಟ ಮಾಡಿರ್ಬೇಕು, ಹುಡುಗ ಒಳ್ಳೆ ಕೆಲ್ಸ, ಕೈ ತುಂಬಾ ಸಂಬಳ, ಅದು ಅಲ್ಲದೆ ನೋಡೋದಿಕ್ಕೆ ಲುಕಿಂಗ್ ಅಲ್ವಾ ಅಂತ ಕೇಳ್ತಿದ್ದಾಗೆ ಅಂಜು, ಖಂಡಿತ ಮಾತೇ ಇಲ್ಲ ma'am, Lachchi is a gentleman, ಕೈ ಹಿಡಿಯೋಳು ತುಂಬಾನೇ ಲಕ್ಕಿ. ಅನಯಗೆ ಬುದ್ಧಿ ಇರ್ಲಿಲ್ಲ, ಇಷ್ಟೊಂದು ಒಳ್ಳೆ ಹುಡುಗನ್ನ ಕಳ್ಕೊಂಡ್ಬಿಟ್ಲು, ಸೇಮ್ ನಮ್ಮ ಅಜಿತ್ ತರ. ದೇವಯಾನಿ ಅಜಿತ್ ತರ ಅಂದ್ರೆ ಅಂತ ಕೇಳ್ತಿದ್ದಾಗೆ ಅಂಜು, ಹೌದು ಮಾಮ್, ಅಜಿತ್ಗೆ ನನ್ನ ಪ್ರೀತಿನ ಅರ್ಥ ಮಾಡ್ಕೊಳೋದಿಕ್ಕೆ ಆಗ್ಲಿಲ್ಲ, ಏನೋ ಹಾಗೇನೆ ಲಚ್ಚಿ ಪ್ರೀತಿನ ಅರ್ಥ ಮಾಡ್ಕೊಳ್ದೆ ನಾ ಬಿಟ್ಟೆ ಹೋಗ್ಬಿಟ್ಲು. ಮತ್ತೆ ಅನಯಾಗೆ ನಮ್ಮಿಬ್ರು ಪ್ರೀತಿನ ಅರ್ಥ ಮಾಡ್ಕೊಳೋ ಶಕ್ತಿ ಇದ್ದಿದ್ರೆ ಲಚ್ಚಿಗೆ ಅನಯ ಸಿಕ್ಕಿರ್ತಿದ್ಲು ಅಂಡ್ ಅಜಿತ್ಗೆ ನಾನ್ ಸಿಕ್ಕಿರ್ತಿದ್ದೆ. ದೇವಯಾನಿಯವರು ಮನ್ಸಲ್ಲೇ ಈ ಅಜಿತ್ ಹುಚ್ಚು ಈ ಅಂಜುಗೆ ಯಾವತ್ ಬಿಟ್ಟೋಗುತ್ತೋ ಆ ದೇವ್ರಿಗೆ ಗೊತ್ತು. ಸರಿ ಬೇಬಿ, ಈಗ ಅದ್ರ ಬಗ್ಗೆ ಎಲ್ಲ ಯಾಕೆ ಮಾತು, ಮುಂದೆ ಆಗೋದ್ರ ಬಗ್ಗೆ ಯೋಚನೆ ಮಾಡೋಣ ಸರಿನಾ? ಅದ್ರ ಬಗ್ಗೆ ಮುಂದೆ ಯೋಚನೆ ಮಾಡಿದ್ರಾಯ್ತು. ಈಗ ನೋಡು ಎಲ್ಲಾನು ಚಲ್ಲಪಿಲ್ಲೆಯಾಗಿ ಎಸ್ತಾಡ್ಬಿಟ್ಟಿದ್ಯಾ, ಅದನ್ನೆಲ್ಲ ನೀಟಾಗಿ ಜೋಡ್ಸಿಡೋಣ ಆಯ್ತಾ? ಅದು ಬಂದ್ ನೋಡಿದ್ರೆ ಸುಮ್ನೆ ಪ್ರಾಬ್ಲಮ್ ಆಗುತ್ತೆ, ಹೇಳಕ್ಕಾಗಲ್ಲ ಆ ಲೂಸ್ ಅಪ್ಪು ಅಂತ ಅನ್ಕೊಂಡು ಬಾಮ ತೆಗಿ ಬಾ ಅದನ್ನೆಲ್ಲ ನೀಟಾಗಿ. ಈ ಕಡೆ ದೇವಯಾನಿ ಸೀರೆ ಮಾಡಿಸ್ತಾ ಈ ಎಂಗೇಜ್ಮೆಂಟ್ ವಿಷಯನ ಹೇಗೋ ಮೇಂಟೈನ್ ಮಾಡ್ಬೋದು, ಆದ್ರೆ ಆ ಕಡೆ ಅಶ್ವಿನಿದು ಏನೋ ಬಾರಿ ಡೇಂಜರ್ ಅಂತ ಅನಿಸ್ತಾ ಇದೆ ಅಂತ ಯೋಚನೆ ಮಾಡ್ಕೊಂಡು ನಿಂತಲ್ಲೇನೆ ಭೂಮಿ ಬರ್ತಡೆ ದಿನ ಆಶ್ರಮದಲ್ಲಿ ಅಶ್ವಿನಿ ಬಂದಿರೋ ಒಂದು ಸನ್ನಿವೇಶನ ನೆನ್ಪು ಮಾಡ್ಕೋತಾರೆ ದೇವಯಾನಿಯವರು. ಕಡೆ ಭೂಮಿಯವರು ದೊಡ್ಡ ಸಾಹೇಬ್ರೆ ನಾನು ಶಾರದಮ್ಮ ಅವ್ರನ್ನ ನೋಡಿದೆ. ಈ ಕಡೆ ಬಾವ ಏನ್ ಹೇಳ್ತಿದ್ದೀರಾ, ಶಾರದಕ್ಕನ ಅಜಿತ್ ಹೇಗ್ ಕರ್ಕೊಂಬರೋದಿಕ್ ಸಾಧ್ಯ? ಅಜಿತ್ ಅವರು ಯಾಕಂದ್ರೆ ಶಾರದತ್ತೆ ಕಳ್ಸದಲ್ಲಿದ್ರು. ಇದನ್ನೆಲ್ಲ ನೆನ್ಪು ಮಾಡ್ಕೊಂಡು ಸೀರೆ ಫೋಲ್ಡಿಂಗ್ ಮಾಡ್ತಾ ಇರ್ತಾರೆ. ಅಶ್ವಿನಿ ಅವರು ಫೋನ್ ಮಾಡ್ಬಿಟ್ಟು ದೇವಯಾನಿಗೆ ಈ ಅಜಿತ್ ಮತ್ತೆ ಭೂಮಿ ಕಳ್ಸದಲ್ಲಿ ಹಾಕಿದ್ದಾರೆ ಅಂತ ನೆನ್ಪು ಮಾಡ್ಕೊಂಡು ಮನ್ಸಲ್ಲೇ ಇದನ್ನೆಲ್ಲ ಒಂದೊಂದಾಗಿ ನೋಡ್ತಾ ಇದ್ರೆ ಪಕ್ಕ ಪ್ಲಾನಿಂಗ್ ತರ ಇದೆ. ಹೇಳಿ ಭೂಮಿ ನೋಡಿರೋದು ನಿಜವಾದ ಶಾರದನೆ ಆಗಿದ್ರೆ ನಿನ್ನೆ ಶಾರದನ್ನ ಕಿಡ್ನಾಪ್ ಮಾಡಿ ಗೇಮ್ ಆಡ್ತಾ ಇರ್ಬೋದಾ? ಈ ಕಡೆ ಭೂಮಿ ಅವರು ಫೋನ್ ಅಲ್ಲಿ ಮಾತಾಡ್ಕೊಂಡು ಒಂದು ಮರಿಬಾರ್ದು, ನಿಶ್ಚಿತಾರ್ಥ ನಡೀತಾ ಇರೋದು ಊರಾಚೆರು ಶಿವನ್ ದೇವಸ್ಥಾನದಲ್ಲಿ ಅಂತ ಹೇಳಿ ಫೋನ್ ಕಾಲ್ ಕಟ್ ಮಾಡಿ ಫುಲ್ ಖುಷಿಯಲ್ಲಿ ನಿಂತಿರ್ತಾರೆ. ಅದೇ ಸಮಯ ಕರೆಕ್ಟ್ ಆಗಿ ಅಜಿತ್ ಮತ್ತೆ ಲಚ್ಚಿ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಅವರು ಅದಕ್ಕೆ ಹಾ ಯಾರನ್ನೋ ಎಂಗೇಜ್ಮೆಂಟ್ಗೆ ನೀವು ಇನ್ವೈಟ್ ಮಾಡ್ತಾರೋ ಆಗಿತ್ತು. ಅವರು ಹಾ ಮೈದು, ನಾನ್ ನಿಮ್ಮ ಅತ್ಗೆ, ನಾನು ಈ ಮನೆ ಸೊಸೆ, ಹಾಗಂದ್ಮೇಲೆ ನನ್ನ ತಲೆ ಮೇಲೆ ಎಷ್ಟು ಜವಾಬ್ದಾರಿಗಳಿರಲ್ಲ ಹೇಳು ನೀನೆ ಅಂತಿದ್ದಾಗೆ ಅಜಿತ್ ತಮ್ಮ ಲಚ್ಚಿ ಅವರು ಕರೆಕ್ಟ್ ಕರೆಕ್ಟ್ ಅಂತ ಹೇಳ್ತಾರೆ. ಲಚ್ಚಿ ಅವರು ಅದಕ್ಕೆ ಒಂದು ಕ್ಲಾರಿಫಿಕೇಶನ್ ಬೇಕಾಗಿತ್ತು ನನಗೆ. ಹ್ಞೂ ಅಂತಿದ್ದಾಗೇನೆ ಲಚ್ಚಿ ಅವರು ವಂಶಿ ಅವರು ನಮ್ಮ ಮನೆಗೆ ಬಂದ್ರಲ್ಲ, ಆಗ ಅವರು ನಿಮ್ ಜೊತೆ ಕ್ಲೋಸ್ ಆದ್ರಲ್ಲ, ನಾನ್ ನೋಡಿ ನಮ್ ಬ್ರೋಗೆ ತುಂಬಾ ಪೊಸೆಸಿವ್ನೆಸ್ ಸ್ಟಾರ್ಟ್ ಆಗಿತ್ತು ಮೇಲೆ. ಆದ್ರೆ ಇವತ್ತು ಅಂಜು ಬ್ರೋ ಜೊತೆ ನಡ್ಕೊಂತಾರದನ್ನ ನೀವು ನೋಡಿ ಎಲ್ಲೋ ಸಣ್ಣದಾಗಿ ಬ್ರೋ ಮೇಲೆ ಒಂದು ಪೊಸೆಸಿವ್ನೆಸ್ ಇದೆ ಅಂತ ಅನ್ನಿಸ್ತು. ಅಜಿತ್ ಭೂಮಿ ಮುಖನ ನೋಡಿದಾಗ ಭೂಮಿ ಅವ್ರು ಇಲ್ಲ ಅಂತ ಕತ್ತಳ್ಳಾಡಿಸ್ತಾರೆ. ಲಚ್ಚಿ ಅವರು ಇದನ್ನ ಯಾಕೆ ಕೇಳ್ದೆ ಅಂತ ಅಂದ್ರೆ, ಯಾಕೆ ಪ್ರೀತಿಸಿದ್ರೆ ಉಸಿರು ಕಟ್ಟುತ್ತೆ ಅಂತ ನಾನು ಕೇಳಿದೀನಿ. ಇಬ್ರು ಒಬ್ರನ್ನೊಬ್ಬರನ್ನ ಎಷ್ಟು ಪ್ರೀತಿ ಮಾಡ್ತೀರಾ, ನಿಮ್ಮಿಬ್ರಿಗೆಲ್ಲಿ ಯಾರಿಗಾದ್ರೂ ಒಬ್ರಿಗೆ ಉಸಿರು ಕಟ್ಟಿದ್ಯಾ ಏನು ಅಂತ ಕೇಳ್ದೆ ಅಷ್ಟೇ. ಹೇ ಹೇ Lachchi, what's your talking ತರ ಎಲ್ಲ ಅನ್ಸೇ ಇಲ್ಲ ಲಚ್ಚಿ. ಅತಿ ಆದ್ರೆ ಅಮೃತನೂ ಕೂಡ ವಿಷನೇ, ಆದ್ರೆ ಪ್ರೀತಿ ಏನಾದ್ರೂ ತುಂಬಾ ಜಾಸ್ತಿ ಅತಿ ಆಯ್ತು ಅಂದ್ರೆ ಅದು ಪರವಶ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ಅದಕ್ಕೆ ಲಚ್ಚಿ ಅವರು ಕೈ ಇಟ್ಕೊಂಡು ಅಬ್ಬಬ್ಬಬ್ಬಬ್ಬ ಟಚ್ ಆಗೋಯ್ತು. ನಾನು ಮೊದ್ಲಿಂದನೂ ಹೇಳ್ತಿದ್ದೀನಿ, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನೀವಿಬ್ರು ಒಬ್ರಿಗೊಬ್ರು ಹೇಳ್ಬಿಟ್ಟು ಅಜಿತ್ನ ಕೈಯಲ್ಲೇ ಗುದ್ದಾಗ ಅಜಿತ್ ಹೋಗಿ ಭೂಮಿನ ಗುದ್ದಿ ಭೂಮಿ ಉಳ್ಳೋಗೋ ತರ ಆದಾಗ ಅವ್ರ ಕೈನ ಹಿಡ್ಕೋತಾರೆ. ಅವರು ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳ್ಬಿಟ್ಟು ಹೇಳಿದಾಗ ಅಜಿತ್ ಮತ್ತೆ ಭೂಮಿಯವರು ಇಬ್ರು ಸಹ ಪರಸ್ಪರ ಕಣ್ಣಲ್ಲಿ ಕಣ್ಣಿಟ್ಟು ಒಬ್ರನ್ನೊಬ್ರು ನೋಡ್ತಾ ಇರ್ತಾರೆ. ಇನ್ನು ಲಚ್ಚಿ ಅವರು ಅಲ್ಲೇ ನಿಂತ್ಕೊಂಡು ಈ ಒಂದು ಸನ್ನಿವೇಶ ದೃಶ್ಯನ ಎಂಜಾಯ್ ಮಾಡ್ತಾ ಇರ್ತಾರೆ.
ಇಬ್ರು ಬಾಯಿ ಬಿಡದೆ ಕಣ್ಣಲ್ಲೇ ಮಾತಾಡ್ಕೋತಾ ಇದ್ದಾರೆ. ಇವರು ನೋಡಿದ್ರೆ ನಾನು ಕಲಿಯೋದು ಇನ್ನೂ ಕೂಡ ತುಂಬಾ ಜಾಸ್ತಿನೇ ಇದೆ. ನೀವೇ ನನ್ನ ದೃಷ್ಟಿನೇ ನಿಮಗೆ ಜಾಸ್ತಿ ತಟ್ಟಂಗೆ ಕಾಣುತ್ತೆ, ಅದಕ್ಕೋಸ್ಕರ ನಾನೇ ನಿಮ್ಮಿಬ್ರಿಗೂ ಸೇರಿಸಿ ದೃಷ್ಟಿನ ತೆಗೆದ್ಬಿಡ್ತೀನಿ ಅಂತ ಹೇಳಿ ದೃಷ್ಟಿ ತೆಗಿತಾರೆ. ಇನ್ನು ಸಮಯ ಕರೆಕ್ಟಾಗಿ ಲಚ್ಚಿ ಅವ್ರಿಗೆ ಒಂದು ಫೋನ್ ಬರುತ್ತೆ. ಇನ್ನು ಅದನ್ನ ನೋಡಿದಂತಹ ಲಚ್ಚಿ ಅವರು, ಸಾರಿ, ಇದೊಂದು ಇಂಪಾರ್ಟೆಂಟ್ ಕಾಲು, ಇಬ್ರು ಇದನ್ನ ಇಲ್ಲಿ ಕಂಟಿನ್ಯೂ ಮಾಡ್ಕೊಳ್ಳಿ, ನಾನು ಇದನ್ನ ಅಲ್ಲಿ ಹೋಗಿ ಕಂಟಿನ್ಯೂ ಮಾಡ್ಕೋತೀನಿ ಹೇಳ್ಬಿಟ್ಟು ಲಚ್ಚಿ ಹೋಗಿದ ತಕ್ಷಣ ಈ ಕಡೆ ಅಜಿತ್ ಅವರು ಭೂಮಿ ಮುಖನ ನೋಡ್ತಾರೆ. ಭೂಮಿ ಅವರು ಮಾತನ್ನ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಫೋನ್ ನ ತಗೊಂಡು ಟಿಂಗ್ ಟಿಂಗ್ ಅಂತ ಹೇಳಿ ತನ್ನ ಬೆಳ್ಳಲ್ಲಿ ಹೊತ್ತುತ್ತಾ ಇರ್ತಾರೆ. ಹಾ, ಏನ್ ಸಮಾಚಾರ, ತಮ್ಗೆ ನನ್ ಮೇಲೆ ಪೊಸೆಸಿವ್ನೆಸ್ಸಾ, ನಮಗ್ ಗೊತ್ತೇ ಇರ್ಲಿಲ್ವಲ್ಲ, ಹಾ ಈಗ ತಾವ್ ಹೇಳ್ಬೇಕು ಇದೆಲ್ಲ ನಿಜನಾ ಅಂತ ಅಂತ ಭೂಮಿ ಕೇಳ್ತಿದ್ದಾಗೆ ಹೇಳ್ತಾರೆ, ಅಯ್ಯಯ್ಯೋ ಏನ್ ಮಾತಾಡ್ತಿದ್ರ ಸಾಹೇಬ್ರೆ ನೀವು, ನನ್ ಮೈದ ಮಾತೆಲ್ಲ ನಂಬ್ಕೋತೀರಾ ನೀವು ಈ ಭೂಮಿಗೆ, ಅದೆಲ್ಲ ಏನಿಲ್ಲ, ನೀವು ನಂಬ್ಕೊಳಕ್ ಹೋಗ್ಬಿಡಿ ಸಾಹೇಬ್ರೆ, ಅಂಜು ಎಂಗೇಜ್ಮೆಂಟ್ಗೆ ಎಲ್ಲ ನನಗೆ ಕೆಲಸ ಇರುತ್ತೆ, ಮನೆ ಸೊಸೆ ಆಗಿ ನಾನು ಆ ಕೆಲಸ ಎಲ್ಲ ಮಾಡ್ಬೇಕು, ಏನು ಅರ್ಥ ಮಾಡ್ಕೊಳಲ್ಲ ಅಂತ ಹೇಳ್ಬಿಟ್ಟು ಅಜಿತ್ ಅವ್ರನ್ನ ಸರ್ಸ್ಬಿಟ್ಟು ಈ ಕಡೆ ಭೂಮಿಯವರು ಹೋಗ್ತಾರೆ. ಭೂಮಿ ಹೋಗಿದ್ದು ನೋಡಿ ಅಜಿತ್ ಅವರು, ಹೇ ನಿಂತ್ಕೋ ಇಲ್ಲಿ. ಅಜಿತ್ ಅವರು ಭೂಮಿ ಹೋಗಿದ್ದು ನೋಡಿ, ನೀನ್ ನಿಂತ್ಕೊಂಡೇ ಇದ್ರು ಸಹ ನನ್ನ ಅವಾಯ್ಡ್ ಮಾಡಿ ಹೋಗ್ತಾ ಇದೆಯಾ ಅಂತ ಅಂದ್ರೆ ನಿನ್ಗೂ ಕೂಡ ನನ್ನ ಮೇಲೆ ಡೌಟ್ ಬರ್ತಾ ಇದೆಯಲ್ಲ, ನನ್ ತೀಟೆ ತಮ್ಮ ಹೇಳಿದ್ ನಿಜ ಏನು, ನನ್ ಮೇಲೆ ನಿಂಗೆ ನಿಜವಾಗ್ಲೂ ಏನಾದ್ರು ಪೊಸೆಸಿವ್ನೆಸ್ ಏನಾದ್ರು, ಅಯ್ಯೋ ಎಸ್ ಭೂಮಿಗೆ ನನ್ ಮೇಲೆ ಪ್ರೀತಿ ಹುಟ್ಟಿದ್ರೆ ನನ್ಗಷ್ಟೇ ಸಾಕು ಅಂತ ಹೇಳಿ ಅಜಿತ್ ಫುಲ್ ಖುಷಿಯಲ್ಲಿ ಇರ್ತಾರೆ. ಇನ್ನು ಮುಂದಿನ ಸಂಚಿಕೆ ಏನೆಲ್ಲ ಆಗುತ್ತೆ ಅಂತ ನಾವು ನೋಡೋದಾದ್ರೆ,
ಮುಂದೆ ನನ್ ಪ್ರೀತಿ ಗುಟ್ಟು ರಟ್ಟಾದ್ರೆ ಏನು ಎಡವಟ್ಟಾಗಲ್ಲ ಭೂಮಿ. I love you so much. ನನ್ನ ಸಿಕ್ಕಾಪಟ್ಟೆ ಲವ್ ಮಾಡ್ತೀನಿ. ಜೀವನ ಪೂರ್ತಿ ನಿನ್ ಜೊತೆನೇ ಕಳಿಬೇಕು ಅನ್ನೋ ಆಸೆ.
ಈ ಒಂದು ಸಂಚಿಕೆಯಲ್ಲಿಗೆ ಮುಕ್ತಾಯವಾಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. Thank you for watching my YouTube channel.